ತಾವು ಕಂದಾಯ ಇಲಾಖೆಯ ಜವಾಬ್ದಾರಿ ಹೊತ್ತಾಗ ತಮ್ಮ ಮುಂದೆ ಏನು ಸವಾಲುಗಳು ಇದ್ವು?
ಕೆಲವು ಪ್ರದೇಶಗಳಿಗೆ ದಾಖಲೆ ರಹಿತವಾಗಿ ಅವರ ಊರಿಗೆ ಊರಿನ ಮಾನ್ಯತೆ ಇಲ್ಲ, ಮನೆಗೆ ದಾಖಲೆ ಇಲ್ಲ. ಇದೇ ಪರಿಸ್ಥಿತಿಯಲ್ಲಿ ದಶಕಗಳಿಂದ ಬಂದಿದ್ದಾರೆ. ಅವ್ರಿಗೆ ಶಾಶ್ವತ ಪರಿಹಾರ ಕೊಡಬೇಕು, ನೆಮ್ಮದಿ ಕೊಡಬೇಕು ಅಂತ ಕಾನೂನು ಹದಿನಾರು ಹದಿನೇಳರಲ್ಲಿ ಮಾಡಿದ್ವಿ. ಏನೋ ಒಂಥರ ಬಡವ್ರ ಕೆಲಸ ಮಾಡೋದಕ್ಕೆ ಯಾಕೋ ಎಲ್ಲರಿಗೂ ತಾತ್ಸಾರ.
ಸಮಸ್ಯೆಗಳು ಹಾಗೆ ಜೀವಂತವಾಗೇ ಇವೆ.
ಸಮಸ್ಯೆಗಳನ್ನ ಸಾಲ್ವ್ ಮಾಡೋದಕ್ಕಿಂತ ನಾನು ಮಿನಿಸ್ಟರ್ ಆದಾಗ ನಾನು ಇಷ್ಟು ಎಕರೆ ಜಮೀನು ಕೊಡಬೇಕು, ಇಷ್ಟು ಸೈಟ್ ಕೊಡಬೇಕು, ಇಷ್ಟು ಅದು ಕೊಡಬೇಕು, ಇಷ್ಟು ಇದು ಕೊಡಬೇಕು. ಹಳೆ ಪ್ರಾಬ್ಲಮ್ ಸಾಲ್ವ್ ಮಾಡೋದ್ರ ಕಡೆಗೆ ಎಷ್ಟು ಗಮನ ಕೊಡಬೇಕಾಗಿತ್ತೋ ಕೊಟ್ಟಿಲ್ಲ. ನನಗೆ ಸುಮಾರು ಜನ ವಿಡಿಯೋ ಕಳಿಸ್ತಾರೆ, ನಿಮ್ಮ ರೆಕಾರ್ಡ್ ರೂಮ್ಗೆ ನೋಡಿ, ಇವನ ಅನ್ಆಥರೈಸ್ಡ್ ಯಾರೋ ರಿಯಲ್ ಎಸ್ಟೇಟ್ ಏಜೆಂಟು ಒಳಗೆ ಹೋಗಿ ರೆಕಾರ್ಡ್ ಎತ್ಕೊಂಡು ಹೋಗ್ತಾ ಇರೋದು ವಿಡಿಯೋ ನೋಡಿ ಸ್ವಾಮಿ ಅಂತ ನನಗೆ ವಿಡಿಯೋ ಕಳಿಸ್ತಾರೆ. ಇವತ್ತು ನಾನಂತೂ ಸೂಚನೆ ಕೊಟ್ಟಿದ್ದೇನೆ, ಇನ್ಮೇಲೆ ಇನ್ನು ಮುಂದಕ್ಕೆ ಯಾರಾದರೂ ಇಲ್ಲಿಗಲ್ ಲೇಔಟ್ ಮಾಡಿದರೆ ಅದನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕ್ಕೋಬೇಕು ಅಂತ ನಾನು ನಿರ್ದಾಕ್ಷಿಣ್ಯವಾಗಿ ಹೇಳಿದೆ.